bengaluru ಇನಲ್ಲಿ ಅರಮನೆ ಮೈದಾನದಲ್ಲಿ ನಡೀತಾ ಇದ್ದಂಥ ಈದ್ ಮಿಲಾದ್ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ವಿದೇಶದಿಂದ ಧರ್ಮಗುರುಗಳು ಬರುವ ವಿಚಾರ republic Kannada ದಲ್ಲಿ ವರದಿ ಪ್ರಸಾರ ಆದ ನಂತರ hindu ಸಂಘಟನೆಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾವೆ. ಇದರ ನಡುವೆ ಈಗಾಗಲೇ ಅನೇಕರು ಈ ಸರ್ಕಾರದ ಕಿವಿ ಹಿಂಡಿದ್ದಾರೆ. ಕಾನೂನು ಉಲ್ಲಂಘಿಸಿ ಧರ್ಮ ಪ್ರಚಾರ ಮಾಡಬಾರದು, congress ಸಂವಿಧಾನದ ಬುಕ್ ಇಟ್ಕೊಂಡೇ ಓಡಾಡ್ತಾ ಇದೆ, ಸಿಎಂ ಡಿಸಿಎಂ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದಾರೆ, ಈ ಕಾರ್ಯಕ್ರಮದಲ್ಲಿ ಕಾನೂನು ಉಲ್ಲಂಘನೆ ಆಗಬಾರದು, ಇದು ಕಿವುಡು ಕುರುಡು ಸರ್ಕಾರ ಅಂತೇಳಿ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ.
ಖಂಡಿತ ಏನೇ ಕಾನೂನು ಉಲ್ಲಂಘನೆ ಮಾಡಿದ್ರೆ ಮಾಡಬಾರ್ದು. ಸರ್ಕಾರವಾಗಿ, ಸರ್ಕಾರ ಅಧಿಕಾರದಲ್ಲಿರುವಂಥ ಒಂದು ಪಕ್ಷವಾಗಿ, ಒಂದು ಪಕ್ಷ ಅಧಿಕಾರದಲ್ಲಿರುವಂಥ ಪಕ್ಷ ಈ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಮಾಡಬಾರ್ದು ಅಂತ ಮೊದಲನೇದಾಗಿ ಮಾಡಿದ ಮೇಲೆ ಹೇಳೋದು ಬೇರೆ ಆಗುತ್ತೆ. ಮಾಡೋ ಮುಂಚೆನೇ ಮುನ್ನೆಚ್ಚರಿಕೆಯನ್ನು ಇವತ್ತೆಲ್ಲ ರೀತಿ ಮಾಧ್ಯಮದಿಂದ ಈ ಥರ ಎಲ್ಲ ವ್ಯಕ್ತಿಗಳು ಈಗಾಗಲೇ ಸರ್ಕಾರಕ್ಕೆ ಮನವರಿಕೆ, ತಿಳುವಳಿಕೆ, ಕಿವಿ ಮಾತನ್ನು ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನಾನು ಸಹ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ರೀತಿ ನಿಮ್ಗೆ ಯಾವುದೋ ವಿದೇಶದ ವ್ಯಕ್ತಿಗಳು ಬಂದು.
ಎಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆಯೋ ಈದ್ ಮಿಲಾದ್ನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಆ ಜಾಗದಿಂದಲೇ, ವೆನ್ಯೂಯಿಂದಲೇ ನಮ್ಮ ಪ್ರತಿನಿಧಿ ಅರವಿಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ, ಐದು ಮತ್ತು ಆರನೇ ತಾರೀಕು ನಡೆಯುವಂತ ಈ ಕಾರ್ಯಕ್ರಮ ತಯಾರಿಯೆಲ್ಲ ಹೇಗೆ ನಡೀತಾ ಇದೆ? ಎಷ್ಟು ದೊಡ್ಡ ಕಾರ್ಯಕ್ರಮ ಇದು, ಬೇರೆ ಯಾರೆಲ್ಲ ಅತಿಥಿಗಳಿದ್ದಾರೆ ಅರವಿಂದ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ ಅರಮನೆ ಮೈದಾನದಲ್ಲಿ ಈಗಾಗಲೇ ವೇದಿಕೆ ಕೂಡ ಸಜ್ಜಾಗಿದೆ. ಒಂದು ವಿವಾದಾತ್ಮಕ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಫಾರಿನರ್ಸ್ ಆಕ್ಟ್ ಏನಿದೆ ಅದರ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ ಸದ್ಯ ಕೇಳಿ ಬರ್ತಾ ಇದೆ. ಸದ್ಯ ನಾವೀಗ ಅದೇ ಸ್ಪಾಟ್ನಿಂದ ವರದಿಯನ್ನ ಮಾಡ್ತಾ ಇದ್ದೀವಿ. ತಾವು ದೃಶ್ಯಗಳಲ್ಲಿ ನೋಡಬಹುದು, ವೇದಿಕೆ ಕೂಡ ಈಗಾಗಲೇ ಸಜ್ಜುಗೊಂಡಿರುವಂಥದ್ದು. ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನ ಸಚಿವ ಜಮೀರ್ ಅಹಮದ್ ಅವರು ತೆಗೆದುಕೊಂಡಿದ್ದಾರೆ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಏನಿದೆ, ಈದ್ ಮಿಲಾದ್ ಕಾರ್ಯಕ್ರಮ ಅಂತ ಏನ್ ಹೇಳ್ತಾರೆ, ಈ ಒಂದು ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ ಇದರ ಮುಖ್ಯ ಅತಿಥಿಗಳಾಗಿ ಸಿಎಂ siddaramaiah ನವರು ಪಾಲ್ಗೊಳ್ಳಲಿದ್ದಾರೆ. ಆದ್ರೆ ಇಲ್ಲಿ ಬೇರೆ ದೇಶಗಳಿಂದ, ಅದರಲ್ಲೂ ಕೂಡ ಸೌದಿ ಅರೇಬಿಯಾ, ಇರಾಕ್ ಇನ್ನಿತರ ದೇಶಗಳಿಂದ muslim ನ ಧಾರ್ಮಿಕ ಗುರುಗಳಂತ ಏನ್ ಹೇಳ್ತೀವಿ, ಆ ನೇತಾರರು, ಆ ಧಾರ್ಮಿಕ ಗುರುಗಳು ಇಲ್ಲಿಗೆ ಬರ್ತ ಬರಲಿದ್ದಾರೆ. ಆದ್ರೆ ಫಾರಿನರ್ಸ್ ಆಕ್ಟ್ ಅಡಿಯಲ್ಲಿ ಯಾವುದೇ ವೀಸಾವನ್ನು ಪಡೆದುಕೊಂಡ್ರು ಕೂಡ ಅವ್ರು ಯಾರೂ ಕೂಡ ಇಲ್ಲಿ ಬಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಿಲ್ಲ. ಈ ಹಿಂದೆ ಕೂಡ ಹತ್ತೊಂಬತ್ತು ದೇಶಗಳಿಂದ ಇದೇ ರೀತಿ ಧರ್ಮಗುರುಗಳು ಬಂದು ಭಾಗವಹಿಸಿದ್ರು. ಆದ್ರೆ ಅವರು ಹೋದಂತಹ ಜಾಗಗಳಲ್ಲಿ, ಅವ್ರು ಹೋದಂತಹ ಕಾರ್ಯಕ್ರಮಗಳಲ್ಲಿ ಯಾವ ರೀತಿಯಾದಂತಹ ಬೋಧನೆಯನ್ನ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಗಳು ಕೂಡ ಗುಪ್ತವಾಗಿದ್ದು, ಹಾಗಾಗಿ ಆಂತರಿಕ ಭದ್ರತಾ ದೃಷ್ಟಿಯಿಂದ ಈ ಒಂದು ನಡೆ ಏನಿದೆ ಇದು ಸರಿಯಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಸರ್ಕಾರದ C M D C M ಭಾಗವಹಿಸುವಂತ ಈ ಕಾರ್ಯಕ್ರಮದಲ್ಲೇ ಈ ರೀತಿಯಾದಂತಹ ನಿಯಮ ಉಲ್ಲಂಘನೆ ಆದರೆ ಮತ್ತೆ ಬೇರೆ ಕಾರ್ಯಕ್ರಮಗಳಲ್ಲಿ ಹೇಗೆ, ಜೊತೆಗೆ ಮುಂದೆ ಆಗುವ ಅನಾಹುತಗಳಿಗೆ ಕಾರಣ ಯಾರು ಅನ್ನುವಂತಹ ಪ್ರಶ್ನೆಯನ್ನು ಸದ್ಯ hindu ಸಂಘಟನೆಗಳು ಮಾಡ್ತಾ ಇರುವಂಥದ್ದು. ಇದೇ ಸಂಬಂಧಪಟ್ಟಂತೆ ಗಿರೀಶ್ ಭರದ್ವಾಜ್ ಎನ್ನುವ ವಕೀಲರು ಕೂಡ ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ತಾವು ಈಗಾಗಲೇ ದೃಶ್ಯಗಳಲ್ಲೂ ಕೂಡ ನೋಡಿದ್ರಿ, ಪ್ಯಾಲೇಸ್ ಗ್ರೌಂಡ್ ಸಂಪೂರ್ಣವಾಗಿ ಈಗಾಗಲೇ ಭದ್ರತೆಯನ್ನು ಕೂಡ ನೋಡ್ಲ ನೋಡ್ಕೊಳ್ಳಲಾಗ್ತಾ ಇದೆ. ಮತ್ತೊಂದು ಕಡೆಗೆ ವೇದಿಕೆ ಕೂಡ ಸಜ್ಜಾಗ್ತಾ ಇದೆ. ಆದರೆ ಇಲ್ಲಿ ನಿಯಮವಾಗಿ ಪ್ರಮುಖ ಒಂದು ನಿಯಮವನ್ನು ಉಲ್ಲಂಘನೆ ಮಾಡಿರುವಂಥದ್ದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ರಂಜಿತ್.
ಅರವಿಂದ್, ಸುಮಾರೊಂದು ಎಷ್ಟು ಜನ ಸೇರುವಂತ ಕಾರ್ಯಕ್ರಮ ಅದು? ಯಾವ್ಯಾವ ಅತಿಥಿಗಳು ಅವತ್ತು ಕಾರ್ಯಕ್ರಮದಲ್ಲಿ ಇರ್ತಾರೆ? ಈ ನಾಲ್ಕು ಜನ ಏನಿದ್ದಾರೆ ಇವರು ಯಾವ್ಯಾವ ದೇಶದಿಂದ ಬರ್ತಾ ಇದ್ರು? ಸದ್ಯ ಈಗ ಈ ವಿವಾದ ಆದ ನಂತರ ಆಯೋಜಕರು ಏನು ಹೇಳ್ತಾರೆ? ತಾವೇನಾದ್ರೂ ಮಾತಾಡ್ಸಿದ್ರಾ ಅರವಿಂದ್?
ಎಸ್ ರಂಜಿ ಎಸ್ ರಂಜಿತ್, ಇದೇ ಕಾರ್ಯಕ್ರಮದ ಪಟ್ಟ ಕಾರ್ಯಕ್ರಮದ ಬಗ್ಗೆ ವಿವರವಾಗಿ ವರದಿಯನ್ನು ಕೊಡ್ತೀವಿ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ಈ ಒಂದು ಕಾರ್ಯಕ್ರಮ ಸಂಬಂಧಪಟ್ಟಂತೆ ನಲಪಾಡ್ ಅವರು ಕೂಡ ಈ ಒಂದು ವೇದಿಕೆಯನ್ನ ಯಾವ ರೀತಿಯಾಗಿ ಭದ್ರತೆ ಇದೆ, ಯಾವ ರೀತಿಯಾಗಿ ಸಿದ್ಧತೆ ನಡೀತಾ ಇದೆ ಅನ್ನೋದನ್ನ ವೀಕ್ಷಣೆ ಮಾಡೋದಕ್ಕೆ ಬಂದಿರುವಂಥದ್ದು. ಡಿ ಸಿ ಪಿ ಕೂಡ ಆಗಮಿಸಿ ಭದ್ರತೆ ದೃಷ್ಟಿಯಿಂದ ನೋಡ್ಕೊಂಡಿರುವಂಥದ್ದು. ಕಾರ್ಯಕ್ರಮದ ಆಯೋಜಕರು ಕೂಡ ಬಂದಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಏನು ಈ ಒಂದು ಧಾರ್ಮಿಕ ಗುರುಗಳು ಬರ್ತಾ ಇದ್ದಾರೆ, ಅವ್ರಿಗೆ ಆಮಂತ್ರಣವನ್ನ ನೀಡಲಾಗಿದೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಏನು ಫಾರಿನರ್ಸ್ ಆಕ್ಟ್ ಹೇಳುತ್ತೆ ಆ ಪ್ರಕಾರವಾಗಿ ಯಾವುದೇ ರೀತಿಯಾಗಿ ಧಾರ್ಮಿಕ ಗುರುಗಳು ಬಂದು ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಿಲ್ಲ. ಆದ್ರೂ ಕೂಡ ಇಲ್ಲಿ ನಿಯಮದ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ ಸದ್ಯ ಕೇಳ ಬರ್ತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮ ಏನ್ ನಡೀತಾ ಇದೆ, ಇಲ್ಲಿ ವೀಸಾದ ಒಂದು ಉಲ್ಲಂಘನೆ ಆಗಿದೆ, ಫಾರಿನರ್ಸ್ ಆಕ್ಟ್ ನ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ ಸದ್ಯ ಕೇಳಿ ಬರ್ತಾ ಇರುವಂಥದ್ದು. ಮುಖ್ಯವಾಗಿ ಈ ಸಮಾವೇಶ ಏನ್ ನಡೀತಾ ಇದೆ, ಇದು ಶುಕ್ರವಾರ ಶನಿವಾರ ನಡೀತಾ ಇರುವಂಥದ್ದು. ಈ ಸಮಾವೇಶದಲ್ಲಿ ಪ್ರಮುಖವಾಗಿ ಮುಖ್ಯ ಅತಿಥಿಗಳಾಗಿ ಸಿಎಂ siddaramaiah ಭಾಗವಹಿಸ್ತಾರೆ. ಜೊತೆಗೆ ಇನ್ನೂ ನಾಲ್ಕು ಜನ ಸೌದಿ ಅರೇಬಿಯಾ, ಇರಾಕ್, ಇನ್ನಿತರ ದೇಶಗಳಿಂದ ಧಾರ್ಮಿಕ ಗುರುಗಳು ಬರ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಗುರುಗಳು ಬಂದರೂ ಕೂಡ ಅವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಿಲ್ಲ. ಇದು ಭಾರತದ ನಿಯಮ ಆಗಿರುವಂತ ಆಗಿರುತ್ತೆ. ಆದ್ರೆ ಇಲ್ಲಿ ಆ ನಿಯಮ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ತಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ನಲಪಾಡ್ ಅವರು ಈಗಾಗಲೇ ಬಂದು ವೇದಿಕೆ ಯಾವ ರೀತಿಯಾಗಿ ಸಜ್ಜುಗೊಳ್ತಾ ಇದೆ, ಸಿದ್ಧತೆ ಆಗ್ತಾ ಇದೆ ಅನ್ನುವಂಥದ್ದನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ಡಿ ಸಿ ಪಿ ಬಂದು ಇಲ್ಲಿ ಭದ್ರತೆ ದೃಷ್ಟಿಯಿಂದ ನೋಡ್ಕೊಂಡು ಹೋದ್ರು, ಕಾರ್ಯಕ್ರಮದ ಆಯೋಜಕರು ಬಂದಿದ್ರು. ಇಲ್ಲಿ ಈ ಕಾರ್ಯಕ್ರಮ ಏನ್ ನಡಿ ನಡೀತಾ ಇದೆ, ಇಲ್ಲಿ ಸೌದಿ ಅರೇಬಿಯಾ, ಇರಾಕ್ ಹಾಗೆ ಇನ್ನಿತರ ದೇಶಗಳಿಂದ ಧಾರ್ಮಿಕ ಗುರುಗಳು ಬರ್ತಾ ಇದ್ದಾರೆ. ಆದ್ರೆ ಈ ಕಾರ್ಯಕ್ರಮದ ನಂತರದಲ್ಲಿ ಏನಾದ್ರೂ ಅನಾಹುತ ಆದ್ರೆ, ಅವರ ಒಂದು ಮಾತಿನಿಂದ ಎಲ್ಲಾದ್ರೂ ಪ್ರಚೋದನೆಗೊಳಗಾಗಿ ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ಕಾರಣ ಯಾರು ಅನ್ನುವಂತಹ ಪ್ರಶ್ನೆಯನ್ನ ಸದ್ಯ ಈಗ ಗಿರೀಶ್ ಭರದ್ವಾಜ್ ಮಾಡ್ತಾ ಇರೋದು. ಜೊತೆಗೆ hindu ಸಂಘ ಹಿಂದೂಪರ ಸಂಘಟನೆಗಳು ಕೂಡ ಈ ಬಗೆಗೆ ಮಾತನಾಡ್ತಾ ಇದ್ದಾರೆ. ಜೊತೆಗೆ ವಿರೋಧ ಪಕ್ಷದವರು ಕೂಡ ಈ ಬಗೆಗೆ ಕಿಡಿಕಾರ್ತಾ ಇದ್ದಾರೆ. ಸರ್ಕಾರದಲ್ಲಿ ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳು ಭಾಗವಹಿಸುವಂತಹ ಈ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತಹ ನಿಯಮ ಉಲ್ಲಂಘನೆ ಆದ್ರೆ ಇವರು ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಂಡು ಓಡಾಡ್ತಾರೆ.
Okay
ಎಲ್ಲವೂ ಎಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಇವರು ಹೇಳ್ತಾರೆ, ನಾವು ಸಂವಿಧಾನದ ಮೇಲೆ ನಡೆದುಕೊಳ್ತೀವಿ, ಅದನ್ನ ಗೌರವಿಸ್ತೀವಿ, ಅದರ ಆಧಾರದಲ್ಲಿ ನಾವು ಪಕ್ಷವನ್ನು ಕಟ್ಟಿದೀವಿ ಅನ್ನುವಂಥ ಹಂತದಲ್ಲಿ ಇವರು ಹೋಗ್ತಾರೆ. ಆದ್ರೆ ಇಲ್ಲಿ ಅದರ ಅಡಿ ಬರುವಂತಹ ನಿಯಮಗಳನ್ನೇ ಇವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ ರಂಜಿತ್.
okay Arvind, Correct Arvind, Thank you Arvind. ನಿಮ್ಮೆಲ್ಲ bengaluru ಇನಲ್ಲಿ ಅರಮನೆ ಮೈದಾನದಲ್ಲಿ ನಡೀತಾ ಇದ್ದಂಥ ಈದ್ ಮಿಲಾದ್ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ವಿದೇಶದಿಂದ ಧರ್ಮ ಗುರುಗಳು ಬರುವ ವಿಚಾರ republic Kannada ದಲ್ಲಿ ವರದಿ ಪ್ರಸಾರ ಆದ ನಂತರ hindu ಸಂಘಟನೆಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾವೆ. ಇದರ ನಡುವೆ ಈಗಾಗಲೇ ಅನೇಕರು ಈ ಸರ್ಕಾರದ ಕಿವಿ ಹಿಂಡಿದ್ದಾರೆ. ಕಾನೂನು ಉಲ್ಲಂಘಿಸಿ ಧರ್ಮ ಪ್ರಚಾರ ಮಾಡಬಾರದು, congress ಸಂವಿಧಾನದ ಬುಕ್ ಇಟ್ಕೊಂಡೇ ಓಡಾಡ್ತಾ ಇದೆ, ಸಿಎಂ ಡಿಸಿಎಂ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದಾರೆ, ಈ ಕಾರ್ಯಕ್ರಮದಲ್ಲಿ ಕಾನೂನು ಉಲ್ಲಂಘನೆ ಆಗಬಾರದು, ಇದು ಕಿವುಡು ಕುರುಡು ಸರ್ಕಾರ ಅಂತೇಳಿ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ.
ಖಂಡಿತ ಏನೇ ಕಾನೂನು ಉಲ್ಲಂಘನೆ ಮಾಡಿದ್ರೆ ಮಾಡಬಾರ್ದು. ಸರ್ಕಾರವಾಗಿ, ಸರ್ಕಾರ ಅಧಿಕಾರದಲ್ಲಿರುವಂಥ ಒಂದು ಪಕ್ಷವಾಗಿ, ಒಂದು ಪಕ್ಷ ಅಧಿಕಾರದಲ್ಲಿರುವಂಥ ಪಕ್ಷ ಈ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಮಾಡಬಾರ್ದು ಅಂತ ಮೊದಲನೇದಾಗಿ ಮಾಡಿದ್ಮೇಲೆ ಹೇಳೋದು ಬೇರೆ ಆಗುತ್ತೆ. ಮಾಡೋ ಮುಂಚೆನೇ ಮುನ್ನೆಚ್ಚರಿಕೆಯನ್ನು ಇವತ್ತೆಲ್ಲ ರೀತಿ ಮಾಧ್ಯಮದಿಂದ ಈ ಥರ ಎಲ್ಲ ವ್ಯಕ್ತಿಗಳು ಈಗಾಗಲೇ ಸರ್ಕಾರಕ್ಕೆ ಮನವರಿಕೆ, ತಿಳುವಳಿಕೆ, ಕಿವಿ ಮಾತನ್ನು ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನಾನು ಸಹ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ರೀತಿ ನಿಮ್ಗೆ ಯಾವುದೋ ವಿದೇಶದ ವ್ಯಕ್ತಿಗಳು ಬಂದು
ಎಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆಯೋ ಈದ್ ಮಿಲಾದ್ನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಆ ಜಾಗದಿಂದಲೇ, ವೆನ್ಯೂಯಿಂದಲೇ ನಮ್ಮ ಪ್ರತಿನಿಧಿ ಅರವಿಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ, ಐದು ಮತ್ತು ಆರನೇ ತಾರೀಕು ನಡೆಯುವಂತ ಈ ಕಾರ್ಯಕ್ರಮ ತಯಾರಿ ಎಲ್ಲ ಹೇಗೆ ನಡೀತಾ ಇದೆ? ಎಷ್ಟು ದೊಡ್ಡ ಕಾರ್ಯಕ್ರಮ ಇದು, ಬೇರೆ ಯಾರೆಲ್ಲ ಅತಿಥಿಗಳಿದ್ದಾರೆ ಅರವಿಂದ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ ಅರಮನೆ ಮೈದಾನದಲ್ಲಿ ಈಗಾಗಲೇ ವೇದಿಕೆ ಕೂಡ ಸಜ್ಜಾಗಿದೆ. ಒಂದು ವಿವಾದಾತ್ಮಕ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಫಾರಿನರ್ಸ್ ಆಕ್ಟ್ ಏನಿದೆ ಅದರ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ ಸದ್ಯ ಕೇಳಿ ಬರ್ತಾ ಇದೆ. ಸದ್ಯ ನಾವೀಗ ಅದೇ ಸ್ಪಾಟ್ನಿಂದ ವರದಿಯನ್ನ ಮಾಡ್ತಾ ಇದ್ದೀವಿ. ತಾವು ದೃಶ್ಯಗಳಲ್ಲಿ ನೋಡಬಹುದು, ವೇದಿಕೆ ಕೂಡ ಈಗಾಗಲೇ ಸಜ್ಜುಗೊಂಡಿರುವಂಥದ್ದು. ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನ ಸಚಿವ ಜಮೀರ್ ಅಹಮದ್ ಅವರು ತೆಗೆದುಕೊಂಡಿದ್ದಾರೆ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಏನಿದೆ, ಈದ್ ಮಿಲಾದ್ ಕಾರ್ಯಕ್ರಮ ಅಂತ ಏನ್ ಹೇಳ್ತಾರೆ, ಈ ಒಂದು ಕಾರ್ಯಕ್ರಮ ನಡೀತಾ ಇರಬೇಕಾದ್ರೆ ಇದರ ಮುಖ್ಯ ಅತಿಥಿಗಳಾಗಿ ಸಿಎಂ siddaramaiah ನವರು ಪಾಲ್ಗೊಳ್ಳಲಿದ್ದಾರೆ. ಆದ್ರೆ ಇಲ್ಲಿ ಬೇರೆ ದೇಶಗಳಿಂದ, ಅದರಲ್ಲೂ ಕೂಡ ಸೌದಿ ಅರೇಬಿಯಾ, ಇರಾಕ್ ಇನ್ನಿತರ ದೇಶಗಳಿಂದ muslim ನ ಧಾರ್ಮಿಕ ಗುರುಗಳಂತ ಏನ್ ಹೇಳ್ತೀವಿ, ಆ ನೇತಾರರು, ಆ ಧಾರ್ಮಿಕ ಗುರುಗಳು ಇಲ್ಲಿಗೆ ಬರ್ತ ಬರಲಿದ್ದಾರೆ. ಆದ್ರೆ ಫಾರಿನರ್ಸ್ ಆಕ್ಟ್ ಅಡಿಯಲ್ಲಿ ಯಾವುದೇ ವೀಸಾವನ್ನು ಪಡೆದುಕೊಂಡ್ರು ಕೂಡ ಅವ್ರು ಯಾರೂ ಕೂಡ ಇಲ್ಲಿ ಬಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಿಲ್ಲ. ಈ ಹಿಂದೆ ಕೂಡ ಹತ್ತೊಂಬತ್ತು ದೇಶಗಳಿಂದ ಇದೇ ರೀತಿ ಧರ್ಮಗುರುಗಳು ಬಂದು ಭಾಗವಹಿಸಿದ್ರು. ಆದ್ರೆ ಅವರು ಹೋದಂತಹ ಜಾಗಗಳಲ್ಲಿ, ಅವ್ರು ಹೋದಂತಹ ಕಾರ್ಯಕ್ರಮಗಳಲ್ಲಿ ಯಾವ ರೀತಿಯಾದಂತಹ ಬೋಧನೆಯನ್ನ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಗಳು ಕೂಡ ಗುಪ್ತವಾಗಿದ್ದು, ಹಾಗಾಗಿ ಆಂತರಿಕ ಭದ್ರತಾ ದೃಷ್ಟಿಯಿಂದ ಈ ಒಂದು ನಡೆ ಏನಿದೆ ಇದು ಸರಿಯಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಸರ್ಕಾರದ C M D C M ಭಾಗವಹಿಸುವಂತಹ ಈ ಕಾರ್ಯಕ್ರಮದಲ್ಲೇ ಈ ರೀತಿಯಾದಂತಹ ನಿಯಮ ಉಲ್ಲಂಘನೆ ಆದರೆ ಮತ್ತೆ ಬೇರೆ ಕಾರ್ಯಕ್ರಮಗಳಲ್ಲಿ ಹೇಗೆ, ಜೊತೆಗೆ ಮುಂದೆ ಆಗುವ ಅನಾಹುತಗಳಿಗೆ ಕಾರಣ ಯಾರು ಅನ್ನುವಂತಹ ಪ್ರಶ್ನೆಯನ್ನು ಸದ್ಯ hindu ಸಂಘಟನೆಗಳು ಮಾಡ್ತಾ ಇರುವಂಥದ್ದು. ಇದೇ ಸಂಬಂಧಪಟ್ಟಂತೆ ಗಿರೀಶ್ ಭರದ್ವಾಜ್ ಎನ್ನುವ ವಕೀಲರು ಕೂಡ ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ತಾವು ಈಗಾಗಲೇ ದೃಶ್ಯಗಳಲ್ಲೂ ಕೂಡ ನೋಡಿದ್ರಿ, ಪ್ಯಾಲೇಸ್ ಗ್ರೌಂಡ್ ಸಂಪೂರ್ಣವಾಗಿ ಈಗಾಗಲೇ ಭದ್ರತೆಯನ್ನು ಕೂಡ ನೋಡ್ಲ ನೋಡ್ಕೊಳ್ಳಲಾಗ್ತಾ ಇದೆ. ಮತ್ತೊಂದು ಕಡೆಗೆ ವೇದಿಕೆ ಕೂಡ ಸಜ್ಜಾಗ್ತಾ ಇದೆ. ಆದರೆ ಇಲ್ಲಿ ನಿಯಮವಾಗಿ ಪ್ರಮುಖ ಒಂದು ನಿಯಮವನ್ನು ಉಲ್ಲಂಘನೆ ಮಾಡಿರುವಂಥದ್ದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ರಂಜಿತ್.
ಅರವಿಂದ್, ಸುಮಾರೊಂದು ಎಷ್ಟು ಜನ ಸೇರುವಂಥ ಕಾರ್ಯಕ್ರಮ ಅದು? ಯಾವ್ಯಾವ ಅತಿಥಿಗಳು ಅವತ್ತು ಕಾರ್ಯಕ್ರಮದಲ್ಲಿ ಇರ್ತಾರೆ? ಈ ನಾಲ್ಕು ಜನ ಏನಿದ್ದಾರೆ ಇವರು ಯಾವ್ಯಾವ ದೇಶದಿಂದ ಬರ್ತಾ ಇದ್ರು? ಸದ್ಯ ಈಗ ಈ ವಿವಾದ ಆದ ನಂತರ ಆಯೋಜಕರು ಏನು ಹೇಳ್ತಾರೆ? ತಾವೇನಾದ್ರೂ ಮಾತಾಡ್ಸಿದ್ರಾ ಅರವಿಂದ್?
ಎಸ್ ರಂಜಿ ಎಸ್ ರಂಜಿತ್, ಇದೇ ಕಾರ್ಯಕ್ರಮದ ಪಟ್ಟ ಕಾರ್ಯಕ್ರಮದ ಬಗ್ಗೆ ವಿವರವಾಗಿ ವರದಿಯನ್ನು ಕೊಡ್ತೀವಿ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಈಗಾಗಲೇ ಈ ಒಂದು ಕಾರ್ಯಕ್ರಮ ಸಂಬಂಧಪಟ್ಟಂತೆ ನಲಪಾಡ್ ಅವರು ಕೂಡ ಈ ಒಂದು ವೇದಿಕೆಯನ್ನ ಯಾವ ರೀತಿಯಾಗಿ ಭದ್ರತೆ ಇದೆ, ಯಾವ ರೀತಿಯಾಗಿ ಸಿದ್ಧತೆ ನಡೀತಾ ಇದೆ ಅನ್ನೋದನ್ನ ವೀಕ್ಷಣೆ ಮಾಡೋದಕ್ಕೆ ಬಂದಿರುವಂಥದ್ದು. ಡಿ ಸಿ ಪಿ ಕೂಡ ಆಗಮಿಸಿ ಭದ್ರತೆ ದೃಷ್ಟಿಯಿಂದ ನೋಡ್ಕೊಂಡಿರುವಂಥದ್ದು. ಕಾರ್ಯಕ್ರಮದ ಆಯೋಜಕರು ಕೂಡ ಬಂದಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಏನು ಈ ಒಂದು ಧಾರ್ಮಿಕ ಗುರುಗಳು ಬರ್ತಾ ಇದ್ದಾರೆ, ಅವ್ರಿಗೆ ಆಮಂತ್ರಣವನ್ನ ನೀಡಲಾಗಿದೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಏನು ಫಾರಿನರ್ಸ್ ಆಕ್ಟ್ ಹೇಳುತ್ತೆ ಆ ಪ್ರಕಾರವಾಗಿ ಯಾವುದೇ ರೀತಿಯಾಗಿ ಧಾರ್ಮಿಕ ಗುರುಗಳು ಬಂದು ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಿಲ್ಲ. ಆದ್ರೂ ಕೂಡ ಇಲ್ಲಿ ನಿಯಮದ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ ಸದ್ಯ ಕೇಳ ಬರ್ತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮ ಏನ್ ನಡೀತಾ ಇದೆ, ಇಲ್ಲಿ ವೀಸಾದ ಒಂದು ಉಲ್ಲಂಘನೆ ಆಗಿದೆ, ಫಾರಿನರ್ಸ್ ಆಕ್ಟ್ ನ ಉಲ್ಲಂಘನೆ ಆಗಿದೆ ಅನ್ನುವಂಥ ಆರೋಪ ಸದ್ಯ ಕೇಳಿ ಬರ್ತಾ ಇರುವಂಥದ್ದು. ಮುಖ್ಯವಾಗಿ ಈ ಸಮಾವೇಶ ಏನ್ ನಡೀತಾ ಇದೆ, ಇದು ಶುಕ್ರವಾರ ಶನಿವಾರ ನಡೀತಾ ಇರುವಂಥದ್ದು. ಈ ಸಮಾವೇಶದಲ್ಲಿ ಪ್ರಮುಖವಾಗಿ ಮುಖ್ಯ ಅತಿಥಿಗಳಾಗಿ ಸಿಎಂ siddaramaiah ಭಾಗವಹಿಸ್ತಾರೆ. ಜೊತೆಗೆ ಇನ್ನೂ ನಾಲ್ಕು ಜನ ಸೌದಿ ಅರೇಬಿಯಾ, ಇರಾಕ್, ಇನ್ನಿತರ ದೇಶಗಳಿಂದ ಧಾರ್ಮಿಕ ಗುರುಗಳು ಬರ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಗುರುಗಳು ಬಂದರೂ ಕೂಡ ಅವರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಿಲ್ಲ. ಇದು ಭಾರತದ ನಿಯಮ ಆಗಿರುವಂತ ಆಗಿರುತ್ತೆ. ಆದ್ರೆ ಇಲ್ಲಿ ಆ ನಿಯಮ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ತಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ನಲಪಾಡ್ ಅವರು ಈಗಾಗಲೇ ಬಂದು ವೇದಿಕೆ ಯಾವ ರೀತಿಯಾಗಿ ಸಜ್ಜುಗೊಳ್ತಾ ಇದೆ, ಸಿದ್ಧತೆ ಆಗ್ತಾ ಇದೆ ಅನ್ನುವಂಥದ್ದನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ಡಿ ಸಿ ಪಿ ಬಂದು ಇಲ್ಲಿ ಭದ್ರತೆ ದೃಷ್ಟಿಯಿಂದ ನೋಡ್ಕೊಂಡು ಹೋದ್ರು, ಕಾರ್ಯಕ್ರಮದ ಆಯೋಜಕರು ಬಂದಿದ್ರು. ಇಲ್ಲಿ ಈ ಕಾರ್ಯಕ್ರಮ ಏನ್ ನಡಿ ನಡೀತಾ ಇದೆ, ಇಲ್ಲಿ ಸೌದಿ ಅರೇಬಿಯಾ, ಇರಾಕ್ ಹಾಗೆ ಇನ್ನಿತರ ದೇಶಗಳಿಂದ ಧಾರ್ಮಿಕ ಗುರುಗಳು ಬರ್ತಾ ಇದ್ದಾರೆ. ಆದ್ರೆ ಈ ಕಾರ್ಯಕ್ರಮದ ನಂತರದಲ್ಲಿ ಏನಾದ್ರೂ ಅನಾಹುತ ಆದ್ರೆ, ಅವರ ಒಂದು ಮಾತಿನಿಂದ ಎಲ್ಲಾದ್ರೂ ಪ್ರಚೋದನೆಗೊಳಗಾಗಿ ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ಕಾರಣ ಯಾರು ಅನ್ನುವಂತಹ ಪ್ರಶ್ನೆಯನ್ನ ಸದ್ಯ ಈಗ ಗಿರೀಶ್ ಭರದ್ವಾಜ್ ಮಾಡ್ತಾ ಇರೋದು. ಜೊತೆಗೆ hindu ಸಂಘ hindu ಪರ ಸಂಘಟನೆಗಳು ಕೂಡ ಈ ಬಗೆಗೆ ಮಾತನಾಡ್ತಾ ಇದ್ದಾರೆ. ಜೊತೆಗೆ ವಿರೋಧ ಪಕ್ಷದವರು ಕೂಡ ಈ ಬಗೆಗೆ ಕಿಡಿಕಾರ್ತಾ ಇದ್ದಾರೆ. ಸರ್ಕಾರದಲ್ಲಿ ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳು ಭಾಗವಹಿಸುವಂತಹ ಈ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತಹ ನಿಯಮ ಉಲ್ಲಂಘನೆ ಆದ್ರೆ ಇವರು ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಂಡು ಓಡಾಡ್ತಾರೆ.
Okay
ಎಲ್ಲವೂ ಎಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಇವರು ಹೇಳ್ತಾರೆ, ನಾವು ಸಂವಿಧಾನದ ಮೇಲೆ ನಡೆದುಕೊಳ್ತೀವಿ, ಅದನ್ನ ಗೌರವಿಸ್ತೀವಿ, ಅದರ ಆಧಾರದಲ್ಲಿ ನಾವು ಪಕ್ಷವನ್ನು ಕಟ್ಟಿದೀವಿ ಅನ್ನುವಂಥ ಹಂತದಲ್ಲಿ ಇವರು ಹೋಗ್ತಾರೆ. ಆದ್ರೆ ಇಲ್ಲಿ ಅದರ ಅಡಿ ಬರುವಂತಹ ನಿಯಮಗಳನ್ನೇ ಇವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ ರಂಜಿತ್.
okay Arvind, Correct Arvind, thank you.